R K twenty two news Kannada ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಮಾನ್ವಿಯಲ್ಲಿ ತಗ್ಗು ಗುಂಡಿಗಳ ದರ್ಶನ ಎಂದು ಸುದ್ದಿ ಮಾಡಲಾಗಿತ್ತು. ಸೆಪ್ಟೆಂಬರ್ ಇಪ್ಪತ್ತರಂದು ಸುದ್ದಿ ಪ್ರಸಾರವಾಗಿತ್ತು. ಗುಂಡಿ ಮುಚ್ಚಿಸಿದ ಲೋಕೋಪಯೋಗಿ ಇಲಾಖೆ ಎ ಡಬಲ್ ಇ ಸಾಮುವೇಲಪ್ಪ ಸರಿಯಾಗಿ ಕೆಲಸ ಮಾಡುವಂತೆ ಕೆಆರ್ಎಸ್ ಪಕ್ಷದ ಮುಖಂಡರ ಸಲಹೆ R K twenty two news Kannada ಸುದ್ದಿವಾಹಿನಿಯಲ್ಲಿ ಪ್ರಸಾರವಾದ ಹಿನ್ನೆಲೆಯಲ್ಲಿ ಲೋಕೋಪಯೋಗಿ ಇಲಾಖೆ ಎ ಡಬಲ್ ಇ ಸಾಮುವೇಲಪ್ಪ ಗುಂಡಿ ಮುಚ್ಚುವ ಕೆಲಸ ಮಾಡಿದ್ದಾರೆಂದು ಕೆಆರ್ಎಸ್ ಪಕ್ಷದ ಮುಖಂಡ ಮಾಧ್ಯಮಕ್ಕೆ ಧನ್ಯವಾದ ತಿಳಿಸಿದ್ದಾರೆ. ಎಸ್, ಲೋಕೋಪಯೋಗಿ ಎ ಡಬಲ್ ಇ ಸಾಮುವೇಲಪ್ಪ ಅವರೇ ಮಾಧ್ಯಮದಲ್ಲಿ ಸುದ್ದಿಯಾಗುವ ಮುನ್ನ ಗುಂಡಿಗಳನ್ನ ಕಂಡು ಮುಚ್ಚುವ ಕೆಲಸ ಮಾಡಿದ್ರೆ ಅಮಾಯಕರು ಬಲಿಯಾಗುತ್ತಿದ್ದಿಲ್ಲ ಸಾಮುವೇಲಪ್ಪ ಸಾಹೇಬ್ರೆ. ಸಾಮುವೇಲಪ್ಪ ಸಾಹೇಬ್ರೆ, ಮಾನ್ವಿಯಲ್ಲಿ ಎಲ್ಲೆಲ್ಲಿ ಗುಂಡಿಗಳು ಇವೆ ಅವುಗಳನ್ನ ಡಾಂಬರಿ ಮೂಲಕ ಮುಚ್ಚುವ ಕೆಲಸ ಮಾಡಿ ಅನ್ನೋದು ನಮ್ಮ ಧ್ಯೇಯವಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Hussain Basha, R K twenty two news Kannada, Manvi.
Ambedkar circle ಇಂದ ಹಿಡಿದು ವಾಲ್ಮೀಕಿ ಸರ್ಕಲ್ ವರೆಗೂ ಧೂಳು ಮತ್ತು ತೆಗ್ಗುಗುಂಟೆಗಳನ್ನ ಇವತ್ತು ಲೋಕೋಪಯೋಗಿ ಇಲಾಖೆ ಸಂಯುಕ್ತ ಇದರಲ್ಲಿ ಇವತ್ತು ಮುಚ್ತಾ ಇದ್ದಾರೆ. ಅದಕ್ಕೇನಾದ್ರೂ ಯಾರಿಗಾದ್ರೂ ನಾವು ಧನ್ಯವಾದ ಸಲ್ಲಿಸ್ಬೇಕಂತಿದ್ರೆ ಅದು ಮಾಧ್ಯಮ ಮಿತ್ರರಿಗೆ ಮಾತ್ರ ಆ ಶ್ರೇಯಸ್ ಸಲ್ಲಿಸ್ಬೇಕು. ಯಾಕಂತಂದ್ರೆ ಇವತ್ತು ಮಾಧ್ಯಮ ಮಿತ್ರರು ಮಾನ್ಯರ್ತಕ್ಕಂಥ ಎಲ್ಲಾ ಸಮಸ್ಯೆಗಳನ್ನ ಎತ್ತಿ ತೋರಿಸ್ತಾ ಇರೋ ಸಲುವಾಗಿ ಅಲ್ಲಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇದ್ದಾವೆ. ಆದ್ರೆ ಅಧಿಕಾರಿಗಳು ಸರ್ಕಾರ ಸಂಬಳ ಪಡೆದು ತಾವಾಗೆ ಸ್ವಯಂ ಪ್ರೇರಿತವಾಗಿ ಯಾವುದೇ ಕೆಲಸಗಳನ್ನ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ಅವ್ರಿಗೆ ಯಾರಿಗೂ ಕೇಳಲ್ಲ ಎಂಬ ಬೇಜವಾಬ್ದಾರಿ. ಆದ್ರೆ ಆ ಜವಾಬ್ದಾರಿಯನ್ನ ಪತ್ರಕರ್ತರು ಸ್ವಯಂ ಗೋ ಅಭಿವೃದ್ಧಿಗೋಸ್ಕರ ನ್ಯೂಸ್ಗಳನ್ನ ಅಥವಾ ವರದಿಗಳನ್ನ ಮಾಡ್ತಾ ಇರೋದನ್ನ ನಾವು ಎಲ್ಲರೂ ಇವತ್ತು ಕೆ ಆರ್ ಎಸ್ ಪಕ್ಷ ಆಗಿರ್ಬೋದು, ಮಾನ್ವಿ ತಾಲೂಕಿನ ಸಾರ್ವಜನಿಕರಾಗಿರ್ಬೋದು, ನಾವು ಅಭಿನಂದನೆಗಳು ಸಲ್ಲಿಸ್ತೀವಿ. ಮುಖ್ಯವಾಗಿ ಇದು ಮಕ್ಕಳಿಗಾಗಿರ್ಬೋದು ಅಥವಾ ಪಾಲಕರಿಗೆ, ದಿನಾ ಶಾಲೆಗೆ ತೆರಳತಕ್ಕಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದ. ಮುಂದಿನ ದಿನಗಳಲ್ಲಿ ಅಪಘಾತಗಳಾಗೋದು ತಡಿತದ ಅಥವಾ ನಿಲ್ತದ ಅನ್ನೋ ಉದ್ದೇಶದಿಂದ.
ತಗ್ಗು ಗುಂಡಿಗಳನ್ನ ಮುಚ್ಚುವಂತಹ ಒಂದು ಸುದ್ದಿ ಮಾಡಿದ್ವಿ. ಆ ಶ್ಯಾಮೇಲಪ್ಪ ಅವರೇ, ನೀವು ಮಾಧ್ಯಮ ಮಿತ್ರರು ಸುದ್ದಿ ಮಾಡಿದ ಮೇಲೆ ನೀವು ರೋಡುಗಳನ್ನ ಗುಂಡಿಗಳನ್ನ ಮುಚ್ತೀರಿ. ಆದ್ರೆ ಅದಕ್ಕೂ ಮುಂಚೆ ಸುದ್ದಿ ಪ್ರಸಾರವಾಗಕ್ಕಿಂತ ಮುಂಚೆ ಏನಾದ್ರೂ ನೀವು ತಗ್ಗು ಗುಂಡಿಗಳನ್ನ ಇದೇ ತರ ಇವತ್ತೇನ್ ಮಾಡಿದಿರಿ ಕೆಲಸ, ಇದೇ ತರ ಕೆಲಸ ಮಾಡ್ತಾ ಇದ್ದೀರಿ. ಈ ಕೆಲಸ ಮಾಡಿದ್ರೆ ಎರಡು ವಿದ್ಯಾರ್ಥಿಗಳ ಸಾವು ಆಗ್ತಿರ್ಲಿಲ್ಲ. ನೀವು ಕರೆಕ್ಟ್ ಆಗಿ ಕೆಲಸ ಮಾಡಿದ್ರೆ ಎರಡು ಸಾವು ಉಳಿತಿದ್ವು ಸರ್. ಬಟ್ ಆದ್ರೆ ನೀವು ಮಾಧ್ಯಮ ಮಿತ್ರರು ಹೇಳಿದ ಮೇಲೇನೆ ನೀವು ಕೆಲಸ ಮಾಡ್ಬೇಕಾ? ಯಾಕೆ ನಿಮಗೆ ಸರ್ಕಾರ ಸಂಬಳ ಕೊಡ್ತದೋ ಕೊಡಲ್ವೋ? ಸರ್ಕಾರ ಸಂಬಳನ ತಗೊಂಡ್ಮೇಲೆ ಕರೆಕ್ಟ್ ಆಗಿ ಕೆಲಸ ಮಾಡ್ಬೇಕಲ್ಲ ಸರ್ ನೀವು. ಯಾಕೆ ಮಾಡ್ತಾ ಇಲ್ಲ? ಮಾಧ್ಯಮದಲ್ಲಿ ಪ್ರಸಾರ ಆದ್ಮೇಲೆನೆ ಕೆಲಸ ಸ್ಟಾರ್ಟ್ ಮಾಡ್ಬೇಕಾದ್ರೆ ಮತ್ತೆ ಇನ್ನೇನು ಸರ್ ಇಲ್ಲಿ? ಅಂದ್ರೆ ನಾವು ಎಚ್ಚ ಎಚ್ಚರಿಸ್ಕೊಂತ ಇರ್ಬೇಕಾ ಎಲ್ಲ ಅಧಿಕಾರಿಗಳಿಗೆ? ಮಾನ್ವಿಯಲ್ಲಿ ಪ್ರತಿಯೊಂದು ಇಲಾಖೆಗೆ ಹೋಗಿ ಎಚ್ಚರಿಸ್ಬೇಕಾ ನಾವು? ಈ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂತ ಮಾಧ್ಯಮದ ಮೂಲಕ ನಾವು ಹೇಳಲೇಬೇಕಾ? ದಯವಿಟ್ಟು ನಾವು ತಿಳಿಸೋದಿಷ್ಟೇ, ಎಲ್ಲಾ ನೀವು ಏನ್ ಕೆಲಸ ಮಾಡ್ತಿದ್ದೀರಿ, ಮಾಧ್ಯಮ ಮಿತ್ರರು ಸುದ್ದಿ ಮಾಡುವ ಮುಂಚೆನೆ ನೀವು ಕೆಲಸ ಮಾಡಿದ್ರೆ ಮಾಧ್ಯಮದಲ್ಲಿ ನೀವು ಮಾಡುವಂತ ಕೆಲಸ ಚೆನ್ನಾಗಿ ಮಾಡ್ತಿದ್ದೀರ ಅಂತ ತೋರಿಸಿದ್ರ ಅವರೇ. ಬಟ್ ನೀವು ತಗ್ಗು ಗುಂಡಿಗಳನ್ನ ಮುಚ್ಚೋದ್ ಬದಲು ಯಾವುದೋ ಒಂದು ಲೂಟಿ ಹೊಡಿಯೋಕ್ಕೋಸ್ಕರ ಕಂಕರ್ ಹಾಕಿದ್ರಿ, ಅದ್ಯಾವ್ದೋ ರಂಗೋಲಿ ಪುಡಿ ಹಾಕಿದ್ರಿ. ಇವತ್ತ್ಯಾಕೆ ಸರ್ ಡಾಂಬರ್ ಬಿದ್ ಬಂತು? ಮಾಧ್ಯಮ ಮಿತ್ರರು ಪ್ರಸಾರ ನೀವು ಸುದ್ದಿ ಪ್ರಸಾರ ಮಾಡಿದ್ಕೋಸ್ಕರನೇ ಡಾಂಬರ್ ಬಿತ್ತು, ಇಲ್ಲಾಂದ್ರೆ ಬೀಳ್ತಿರ್ಲಿಲ್ಲ. ಅದಕ್ಕಾಗಿ ನಾವು ಇವತ್ತು ಮಾಧ್ಯಮ ಮಿತ್ರರಿಗೆ, ಪರಶುರಾಮ್ ಚೌಡಿಕೆ ಅವರಿಗೆ ಮತ್ತೆ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್. ನಮಸ್ಕಾರ.